Welcome back to AYUSH and Akanksha YouTube channel. ನನ್ನ ಈ ಮಲ್ಲಿಗೆ ಕೃಷಿಯ ಪಯಣಕ್ಕೆ ಮೂರು ವರ್ಷ ಆಗ್ತಾ ಬಂತು. ಪ್ರಾರಂಭದಲ್ಲಿ ಸ್ವಲ್ಪನೂ ಕೂಡ ಇದರ ಬಗ್ಗೆ ನಾಲೆಜ್ ಇಲ್ಲದೆ ನಾನು ಈ ಕೃಷಿಯನ್ನು ಪ್ರಾರಂಭಿಸಿದ್ದು. ಈಗ ಇದರ ಬಗ್ಗೆ ಸ್ವಲ್ಪ ತಿಳಿದುಕೊಂಡಿದ್ದೇನೆ. ನಾನು ಈ ಕೃಷಿಯಲ್ಲಿ ತಿಳಿದುಕೊಂಡಂತಹ ಪ್ರತಿಯೊಂದು ವಿಷಯಗಳನ್ನು ನಿಮ್ಮ ಜೊತೆ ನಾನು ಈ ಯೂಟ್ಯೂಬ್ ಚಾನಲ್ ಮುಖಾಂತರ ಶೇರ್ ಮಾಡ್ಕೊಳ್ತಾ ಬಂದಿದ್ದೇನೆ. ನಾನು ನನ್ನ ಗಿಡಗಳಿಗೆ ಯಾವ ರೀತಿಯಲ್ಲಿ ಆರೈಕೆ ಮಾಡುತ್ತೇನೆ ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಗಿಡಗಳಲ್ಲಿ ಕಡಿಮೆ ಹೂವಾದರೂ ಕೂಡ ತೋರಿಸ್ತೇನೆ, ಹೆಚ್ಚಿಗೆ ಹೂವಾದರೂ ಕೂಡ ತೋರಿಸ್ತೇನೆ, ಹಾಗೆ ಗಿಡಗಳು ಹಾಳಾದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಮಲ್ಲಿಗೆ ಕೃಷಿಯ ಬಗ್ಗೆ ಪ್ರತಿಯೊಂದು ವಿಷಯವೂ ಕೂಡ ನನ್ನ ಚಾನಲನ್ನು ಯಾರೆಲ್ಲ ನೋಡ್ತಾ ಇದ್ದಾರೆ ಅವರಿಗೆಲ್ಲರಿಗೂ ಕೂಡ ತಿಳಿದಿರಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ನಾನು ನನ್ನ ಗಾರ್ಡನ್ನಲ್ಲಿ ಏನೆಲ್ಲ ಆಗ್ತಾ ಇದೆ, ಹಾಗೆ ಯಾವುದೆಲ್ಲ ಒಂದು ಸಮಸ್ಯೆ ಇದೆ, ಯಾವೆಲ್ಲ ಒಂದು ಖುಷಿಯ ವಿಷಯವಿದೆ ಎಲ್ಲವೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೇನೆ. ಪ್ರಾರಂಭದಲ್ಲಿ ನಾನು ಕೇವಲ ಹತ್ತು ಗಿಡಗಳನ್ನು ತಂದು ನಟ್ಟಿದ್ದೆ. ನಂತರ ಸ್ವಲ್ಪ ಗಿಡಗಳನ್ನು ತಂದು ನಟ್ಟು ಅದರ ಒಂದು ವಿಡಿಯೋವನ್ನು ಸಿಂಪಲ್ ಆಗಿ ಹಾಕಿದ್ದೆ. ಅದನ್ನು ನೀವೆಲ್ಲರೂ ಕೂಡ ಇಷ್ಟಪಟ್ಟು ಇಲ್ಲಿಯ ತನಕ ನನ್ನನ್ನು ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರ ಈ ಒಂದು ಸಪೋರ್ಟ್ನಿಂದಲೇ ನಾನು ಇಲ್ಲಿಯವರೆಗೆ ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೇನೆ ಅಂತ ಹೇಳ್ಬಹುದು. ಇತ್ತೀಚೆಗೆ ಹೆಚ್ಚಿನ ಊರುಗಳಲ್ಲಿ, ಹೆಚ್ಚಿನ ಮನೆಗಳಲ್ಲಿ ಈ ಮಲ್ಲಿಗೆ ಕೃಷಿಯನ್ನ ಮಾಡ್ತಾ ಇದ್ದಾರೆ. ನಾನು ಕೇವಲ ಐವತ್ತು ಗಿಡಗಳನ್ನು ನಟ್ಟು ಈ ಮಲ್ಲಿಗೆ ಕೃಷಿಯನ್ನ ಮಾಡ್ತಾ ಇದ್ದೇನೆ. ತುಂಬ ಜನರು ಇದಕ್ಕಿಂತ ಹೆಚ್ಚಿನ ಗಿಡಗಳನ್ನು ನಟ್ಟು ಹೆಚ್ಚಿನ ಇಳುವರಿಯನ್ನ ಪಡೆದು ಹೆಚ್ಚಿನ ಸಂಪಾದನೆಯನ್ನ ಮಾಡ್ತಾ ಇದ್ದಾರೆ. ಹೀಗೆ ದೊಡ್ಡ ದೊಡ್ಡ ಕೃಷಿಕರ ನಡುವೆ ನಾನು ಒಬ್ಬಳು ಪುಟ್ಟ ಕೃಷಿಕೆ ಅಂತಲೇ ಹೇಳಬಹುದು. ಕೇವಲ ನಲವತ್ತೊಂಬತ್ತರಿಂದ ಐವತ್ತು ಗಿಡಗಳನ್ನು ನಟ್ಟು ನನ್ನ ಈ ಕೃಷಿಯನ್ನ ಮಾಡ್ತಾ ಇದ್ದೇನೆ. ಹಾಗಾಗಿ ನಾನು ಈ ಮಲ್ಲಿಗೆ ಕೃಷಿಯಲ್ಲಿ ದೊಡ್ಡ ಸಾಧನೆಯನ್ನ ಮಾಡಿದ್ದೇನೆ ಅಂತ ಹೇಳಿಕೊಳ್ಳುವುದಿಲ್ಲ. ನಾನು ಸ್ವಲ್ಪ ಮಟ್ಟಿಗೆ ಇದರ ಬಗ್ಗೆ ಸಾಧನೆ ಮಾಡಿದ್ದೇನೆ ಅಂತ ಅನ್ಕೊಳ್ತೇನೆ. ಅಂದರೆ ಕೇವಲ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ನಷ್ಟು ಮಾತ್ರ ಇದರ ಬಗ್ಗೆ ನಾನು ತಿಳಿದುಕೊಂಡಿದ್ದೇನೆ ಅಂತ ಹೇಳಬಹುದು. ಈ ನನ್ನ ಒಂದು ಚಿಕ್ಕದಾದ ಸಾಧನೆಯನ್ನು ಗುರುತಿಸಿ ಒಬ್ಬರು ಯೂಟ್ಯೂಬ್ ಚಾನಲ್ ಅವರು ನನ್ನ ಇಂಟರ್ವ್ಯೂ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ಹೆಸರು content diaries by Sneha Pai ಅಂತ. ಆ ಚಾನಲಲ್ಲಿ ನನ್ನ ಈ ಮಲ್ಲಿಗೆ ಕೃಷಿಯ ಬಗ್ಗೆ ಇಂಟರ್ವ್ಯೂವನ್ನು ಮಾಡಿದ್ದಾರೆ. ನನ್ನ ತುಂಬ ಸಬ್ಸ್ಕ್ರೈಬರ್ಸ್ ಈ ವಿಡಿಯೋವನ್ನು ನೋಡಿರಬಹುದು, ಆದರೆ ಅಲ್ಲಿ ಮಾತಾಡ್ತಿರುವುದು ನಾನು ಅಂತ ಕೆಲವರಿಗೆ ಗೊತ್ತಾಗುವುದಿಲ್ಲ. ಯಾಕಂದರೆ ನೀವು ಯಾವಾಗಲೂ ನನ್ನ ವಾಯ್ಸನ್ನು ಕೇಳ್ತಾ ಇರ್ತೀರಾ, ನಾನು ವಿಡಿಯೋ ಎದುರುಗಡೆ ಬಂದಿದ್ದು ತುಂಬ ಕಡಿಮೆ ಅಂತ ಹೇಳ್ಬಹುದು. ಆದರೂ ಕೂಡ ಕೆಲವರು ನನ್ನನ್ನು ಗುರುತಿಸಿ ಕಮೆಂಟ್ನಲ್ಲಿ ಹೇಳಿದ್ದಾರೆ. ಹಾಗೆ ಕೆಲವರ ಮೆಸೇಜ್ ಕೂಡ ಬರ್ತಾ ಇದೆ, ನಿಮ್ಮ ವಾಯ್ಸ್ ಕೇಳಿ ನೀವೇ ಅಂತ ಗೊತ್ತಾಯಿತು ಅಂತ ಹೇಳಿದ್ದಾರೆ. ಇದನ್ನು ನನಗೆ ಕೇಳುವಾಗ ತುಂಬಾ ಖುಷಿ ಆಯಿತು. ನನ್ನ ವಾಯ್ಸನ್ನು ನೀವು ರೆಕಗ್ನೈಸ್ ಮಾಡ್ತಾ ಇದ್ದೀರಾ ಅಂತ ನನಗೆ ತುಂಬಾ ಖುಷಿ ಇದೆ. ಇಲ್ಲಿಯವರೆಗೆ ಅವರ ಚಾನಲಲ್ಲಿ ನನ್ನ ಎರಡು ವಿಡಿಯೋಸ್ಗಳು ಬಂದಿದೆ. ಇನ್ನು ಕೆಲವೊಂದು ಮಾಹಿತಿಯನ್ನು ನೀಡಿದ್ದೇನೆ, ಅದು ಮುಂದಿನ ವಿಡಿಯೋಸ್ಗಳಲ್ಲಿ ಬರ್ತದೆ. ಮಲ್ಲಿಗೆ ಕೃಷಿಯ ಬಗ್ಗೆ ನಮ್ಮ ಚಾನಲಲ್ಲಿ ಮಾಹಿತಿಯನ್ನು ನೀಡ್ತೀರಾ ಅಂತ ಕೇಳಿದಾಗ ನಾನು ಖುಷಿಯಿಂದ ಖಂಡಿತವಾಗಿಯೂ ಮಾಹಿತಿಯನ್ನು ನೀಡ್ತೇನೆ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಅವರು ಬಂದು ವಿಡಿಯೋ ಮಾಡಿ ಹೋಗಿದ್ದಾರೆ. ಹಾಗೆ ನಾನು ಯಾರೇ ಕೇಳಿದ್ರೂ ಕೂಡ ಈ ಮಲ್ಲಿಗೆ ಕೃಷಿಯ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. ಯಾಕಂದರೆ ನಾನು ಕೊಡುವಂತಹ ಮಾಹಿತಿಯಿಂದ ಹಲವಾರು ಜನರಿಗೆ ಉಪಯೋಗ ಆಗ್ತದೆ ಅಂತ ಅಂದ್ಕೊಳ್ತೇನೆ.
ನಾನು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿರುವ ಉದ್ದೇಶವೂ ಕೂಡ ಅದೇ ಆಗಿದೆ. ನಾನು ಈ ಮಲ್ಲಿಗೆ ಕೃಷಿಯಲ್ಲಿ ಏನೆಲ್ಲ ತಿಳಿದುಕೊಳ್ತಾ ಇದ್ದೇನೆ ಅದನ್ನು ಹಲವಾರು ಜನರಿಗೆ ಹೇಳಬೇಕು, ಅವರಿಗೂ ಕೂಡ ಇದರಿಂದ ಉಪಯೋಗ ಆಗಬೇಕು ಅನ್ನುವ ಒಂದು ದೃಷ್ಟಿಯಿಂದ ನಾನು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದು. ನನಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಮಾತ್ರವಲ್ಲದೆ ಬೇರೆಯವರ ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ಈ ಮಲ್ಲಿಗೆ ಕೃಷಿಯ ಬಗ್ಗೆ ಮಾಹಿತಿ ನೀಡುವ ಅವಕಾಶ ಸಿಕ್ಕಿದೆ. ಹಾಗಾಗಿ ನನಗೆ ತುಂಬ ಖುಷಿ ಇದೆ ಅಂತ ಹೇಳ್ಬಹುದು. ಒಂದು ವೇಳೆ ನಾನು ಈ ಮಲ್ಲಿಗೆ ಕೃಷಿಯನ್ನ ಮಾಡದೇ ಇದ್ದಲ್ಲಿ ಈ ರೀತಿಯಾದ ಖುಷಿ ಸಿಗ್ತಾ ಇರಲಿಲ್ಲ, ಹಾಗೆ ನಿಮ್ಮೆಲ್ಲರ ಪ್ರೀತಿ, ಹಾಗೆ ಈ ರೀತಿಯಾದ ಒಂದು ಚಾನ್ಸ್ ಕೂಡ ಸಿಗ್ತಾ ಇರಲಿಲ್ಲ ಅಂತ ಹೇಳ್ಬಹುದು. ಪ್ರತಿಯೊಬ್ಬರಿಗೂ ಕೂಡ ಜೀವನದ ಮುಂದಿನ ಒಂದು ಗುರಿ ಅಂತ ಇರ್ತದೆ. ಮುಂದೆ ನಾನು ಈ ರೀತಿಯಾಗಿ ಇರಬೇಕು, ಈ ರೀತಿಯಾದ ಗುರಿಯನ್ನ ತಲುಪಬೇಕು ಅನ್ನುವಂತಹ ಒಂದು ಕನಸನ್ನ ಕಾಣ್ತಾ ಇರ್ತಾರೆ. ಆದರೆ ನಾನು ಈ ಮಲ್ಲಿಗೆ ಕೃಷಿಯ ಬಗ್ಗೆ ಸ್ವಲ್ಪನೂ ಕೂಡ ಕನಸನ್ನ ಕಾಣಲಿಲ್ಲ ಅಂತ ಹೇಳ್ಬಹುದು. ಕನಸಿನಲ್ಲೂ ಕೂಡ ಎಣಿಸಿರದ ಒಂದು ಹಾದಿಯಲ್ಲಿ ನನ್ನ ಪಯಣ ನಡೀತಾ ಇದೆ. ನಾನು ಪ್ರಾರಂಭದಲ್ಲಿ ಗಿಡವನ್ನು ತಂದು ನಟ್ಟಾಗಲೂ ಕೂಡ ನಾನು ಇದನ್ನು ಮುಂದುವರಿಸುತ್ತೇನೆ, ಈ ಗಿಡವನ್ನು ನಾನು ಬದುಕಿಸಿಕೊಂಡು ತುಂಬ ಹೂವನ್ನು ಪಡೆಯುತ್ತೇನೆ ಅನ್ನುವಂತಹ ಒಂದು ನಿರೀಕ್ಷೆ ಇರಲಿಲ್ಲ. ಮುಂದೆ ಇನ್ನೂ ಹೆಚ್ಚಿನ ಗಿಡಗಳನ್ನು ಮಾಡಬೇಕು ಅನ್ನುವಂತಹ ಆಸೆಯೂ ಕೂಡ ಇಲ್ಲ. ನನ್ನ ಬಳಿ ಎಷ್ಟು ಗಿಡ ಇದೆ ಅದನ್ನು ನಾನು ಉಳಿಸಿಕೊಳ್ಬೇಕು, ಅದರಲ್ಲಿ ಒಳ್ಳೆಯ ಇಳುವರಿಯನ್ನು ಪಡೆಯಬೇಕು ಅನ್ನುವಂತಹ ಒಂದು ಆಸೆ ಇದೆ ಅಷ್ಟೇ. ಹಾಗೆಯೇ ಹೆಚ್ಚಿನ ಜನರಿಗೆ ನಾನು ಈ ಮಲ್ಲಿಗೆ ಕೃಷಿಯ ಬಗ್ಗೆ ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ನೀಡಬೇಕು, ಅವರು ಕೂಡ ಮನೆಯಲ್ಲಿ ಈ ಮಲ್ಲಿಗೆ ಕೃಷಿಯನ್ನು ಮಾಡಿ ಸ್ವಲ್ಪ ಸಂಪಾದನೆಯನ್ನು ಮಾಡಬೇಕು ಅನ್ನುವಂತಹ ಒಂದು ಆಸೆ ಇದೆ. ನಮಗೆ ಮನೆಯಲ್ಲಿ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲದಿದ್ದರೂ ಕೂಡ, ನಾವು ಕೇಳಿದ್ದನ್ನೆಲ್ಲ ಕೊಡಿಸುವವರು ಇದ್ದರೂ ಕೂಡ, ಪ್ರತಿಯೊಬ್ಬ ಮಹಿಳೆಯು ತಮ್ಮದೇ ಆದಂತಹ ಸ್ವಲ್ಪ ಆದರೂ ದುಡಿಮೆಯನ್ನ ಮಾಡುತ್ತಿರಬೇಕು ಅನ್ನುವುದು ನನ್ನ ಒಂದು ಅಭಿಪ್ರಾಯ. ನಾವು ಮಹಿಳೆಯರು ಮನೆ ಕೆಲಸದ ನಡುವೆ ನಮಗೆ ಸಿಗುವಂತಹ ಸ್ವಲ್ಪ ಕಾಲಾವಕಾಶವನ್ನ ಸದುಪಯೋಗ ಪಡಿಸಿಕೊಂಡು ಅದರಲ್ಲಿ ಏನಾದರೂ ಒಂದು ಸಾಧನೆಯನ್ನ ಮಾಡಬೇಕು, ಅದರಿಂದ ಏನಾದರೂ ಒಂದು ದುಡಿಮೆಯನ್ನ ಮಾಡಬೇಕಾಗ್ತದೆ. ಆಗ ನಾವು ಕಳೆಯುವಂತಹ ಸಮಯಕ್ಕೂ ಕೂಡ ಸ್ವಲ್ಪ ಬೆಲೆ ಸಿಗ್ತಾ ಇದೆ ಅಂತ ನಮಗೆ ಖುಷಿ ಇರ್ತದೆ. ನಾನು ಇಲ್ಲಿ ಮಲ್ಲಿಗೆ ಕೃಷಿ ಅಂತ ಮಾತ್ರ ಹೇಳ್ತಾ ಇಲ್ಲ, ಇದೇ ರೀತಿಯಾದ ತುಂಬ ಕೃಷಿಗಳಿವೆ, ಹಾಗೆ ಟೈಲರಿಂಗ್ ಇದೆ, ಹಾಗೆ ಬ್ಯೂಟಿಷಿಯನ್ ಅನ್ನ ಕಲಿತು ಮನೆಯಲ್ಲೇ ಕುಳಿತು ಏನಾದರೂ ಮಾಡಬಹುದು. ಈ ರೀತಿಯಾಗಿ ಅನೇಕ ರೀತಿಯ ಉದ್ಯಮಗಳಿವೆ. ಇಲ್ಲಿ ಮುಖ್ಯವಾಗಿ ನಿಮಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ ಅದರಲ್ಲಿ ನೀವು ಏನಾದರೂ ಒಂದು ಸಾಧನೆಯನ್ನ ಮಾಡಬೇಕು. ನಾನು ಇಲ್ಲಿ ಮಲ್ಲಿಗೆಯನ್ನ ಮಾಡಿ ಏನಾದರೂ ಒಂದು ಸ್ವಲ್ಪ ಸಾಧನೆಯನ್ನ ಮಾಡಿದ್ದೇನೆ ಅಂತ ನೀವು ಕೂಡ ಇದರಲ್ಲೇ ಸಾಧನೆಯನ್ನ ಮಾಡಬೇಕು ಅಂತ ಇಲ್ಲ. ನೀವು ಇದನ್ನು ಕೂಡ ಸೈಡಲ್ಲಿ ಮಾಡಿ ಬೇರೆ ನಿಮಗೆ ಇಂಟ್ರೆಸ್ಟ್ ಇರುವ ಯಾವುದೇ ಒಂದು ಕೆಲಸವನ್ನ ಮಾಡಿದಾಗ ಅದರಲ್ಲಿ ನೀವು ಸಾಧನೆಯನ್ನ ಖಂಡಿತವಾಗಿ ಮಾಡಬಹುದು. ನನ್ನ ಸಬ್ಸ್ಕ್ರೈಬರ್ಸ್ಗಳಲ್ಲಿ ತುಂಬ ಜನರು ಪುರುಷರು ಕೂಡ ಇದ್ದಾರೆ. ನೀವು ಕೂಡ ನಿಮ್ಮ ಮನೆಯಲ್ಲಿರುವ ಮಹಿಳೆಯರಿಗೆ ಏನಾದರೂ ಒಂದು ಸಪೋರ್ಟ್ ಮಾಡಿ, ಅವರಿಗೂ ಕೂಡ ಮುಂದೆ ಬರುವಂತೆ ಮಾಡಿ. ನೀವು ಕೇವಲ ಮನೆ ಕೆಲಸ ಮಾಡಿ ಕುಳಿತುಕೊಳ್ಳಿ ಅಂತ ಹೇಳಬೇಡಿ. ನೀವು ಕೂಡ ಅವರಿಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ ಅದರಲ್ಲಿ ಅವರನ್ನ ಮುಂದೆ ಹೋಗಲು ಬಿಡಿ. ಮಹಿಳೆಯರು ಏನಾದರೂ ಒಂದು ಸಾಧನೆಯನ್ನ ಮಾಡಬೇಕಾದ್ರೆ ಮನೆಯಲ್ಲಿರುವ ಪ್ರತಿಯೊಬ್ಬರೂ ಕೂಡ ಸಪೋರ್ಟನ್ನು ಮಾಡಲೇಬೇಕಾಗ್ತದೆ. ಆಗ ಮಾತ್ರ ಅವರು ಧೈರ್ಯದಿಂದ ಮುಂದೆ ಬರ್ತಾರೆ.
ನನಗೆ ನನ್ನ ಮನೆಯವರು ಹಾಗೆ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದರಿಂದ ನಾನು ಈ ಮಲ್ಲಿಗೆ ಕೃಷಿಯಲ್ಲಿ ಇಷ್ಟು ಸಾಧನೆಯನ್ನು ಮಾಡಲು ಸಾಧ್ಯ ಆಯಿತು ಅಂತ ಹೇಳ್ಬೋದು. ನಾನು ಆವಾಗಲೇ ಹೇಳಿದಂತೆ ತುಂಬ ಏನು ಸಾಧನೆಯನ್ನು ಮಾಡಿಲ್ಲ, ಇನ್ನೂ ಕೂಡ ನನ್ನ ಪಯಣ ಮುಂದುವರಿಸಬೇಕು ಅಂತ ಅಂದುಕೊಳ್ತಾ ಇದ್ದೇನೆ. ನಿಮ್ಮ ಸಹಕಾರ ಮುಂದೆಯೂ ಕೂಡ ಹೀಗೆ ಇರಲಿ ಅಂತ ಕೇಳಿಕೊಳ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.